ಏನಾಯ್ತು?
ನನಗೆ ಇದು ಫುಲ್ ಕತ್ತು ನೋವು ಬರುತ್ತೆ. ಇಲ್ಲಿಂದ ಹಿಡಿದ್ಬಿಟ್ಟು ಬ್ಯಾಕ್ ಪೇನ್ವರೆಗೂ pain ಬರುತ್ತದೆ.
ಈಗ ನೋವು ಉಂಟಾ?
ಹಾಂ, ಈಗೂ ನೋವು ಇದೆ.
ಎಷ್ಟು ಸಮಯದಿಂದ?
ಮತ್ತೆ ಈಗ ಅದು ಒಂದು ಮಂತ್ ಮೇಲಾಯಿತು.
ಓಕೆ.
ಹಿಂಗೆ ನೋವು ಹಾಂ, ಎದೆ ನೋವು, ಉಸಿರಾಡೋಕೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಎದೆ ನೋವು ಉಂಟಾ?
ಈಗ ಇದು ವೇಟ್ ಜಾಸ್ತಿ ಆಗಿದೆ.
ಓಕೆ. ಓಕೆ ಸಿಸ್ಟರ್, ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದು ಈ ಸಹೋದರಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ಸಹೋದರಿ ಸವಿತಾ ಅವರನ್ನು ಮುಟ್ಟಬೇಕಾಗತ್ತನ್ನು ಕೇಳ್ಕೊಳ್ತೇನೆ. ಯೇಸು ನಾಮದಲ್ಲಿ ಕತ್ತಿನ ಭಾಗದಿಂದ ಭುಜದ ಮೇಲೆ ಬಂದಿರುವ ಆ ನರದ ಮೇಲೆ ಓಡುವಂತ ರೋಗದ ಬಗ್ಗೆ ಅಪ್ಪಣೆ ಕೊಡ್ತಾ ಹೊರಗೆ ಬಾ. Out name of Jesus. ನರಗಳ ಸೌಖ್ಯ ಪ್ರಕಟ ಆಗಲಿ. ಅದೇ ರೀತಿ ಎದೆ ಎಲ್ಲ ನೋವಲ್ಲಿ ಎದೆ ನೋವುಗಳು ಬಿಟ್ಟು ಹೋಗಲಿ, ಎದೆ ಫ್ರೀ ಆಗಲಿ, ಶ್ವಾಸಕೋಶ ಫ್ರೀ ಆಗಲಿ, ಶ್ವಾಸಕೋಶ ಫ್ರೀ ಆಗಲಿ, ಶ್ವಾಸಕೋಶ ಫ್ರೀ, ಬ್ರೀತಿಂಗ್ ಸಮಸ್ಯೆ ಬಿಟ್ಟು ಹೋಗಲಿ. Out name of Jesus. ಬಂಧನ ಅಡಿಯಲಿ, ಆ ರೋಗ ಬಂಧನ ಅಳಿದೋಗಲಿ, ಆ ರೋಗ ಬಂಧನ ಅಳಿದೋಗಲಿ. ಲೂಕ 19, ಹಾವುಗಳನ್ನು ಚೇಳುಗಳನ್ನು ವೈರ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಹೆಸರನ್ನ ಕೊಟ್ಟಿದ್ದಾನೆ. ಆದ್ದರಿಂದ ಅದಕ್ಕೆ ಕೇಳು ಮಾಡಿದ Free the name of Jesus. Sister, ಈಗ ನೋಡಿ.
ಹ್ಞೂ ಸರ್, ಆರಾಮ ಕಮ್ಮಿ ಆಯ್ತು.
ಆರಾಮಾಯ್ತಲ್ಲ?
ಹಾಂ, ಕಮ್ಮಿ ಆಯಿತು.
ಓಕೆ, ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಓ ಯೇಸುವೆ, ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಓಕೆ.